Hyderabad ಮೂಲದ ado foundation ಪ್ರತಿನಿಧಿಗಳು tirumala Tirupati ದೇವಸ್ಥಾನದ sv Pranadana ಟ್ರಸ್ಟ್ಗೆ 75 ಲಕ್ಷ ರೂ. ದೇಣಿಗೆ ನೀಡಿದ್ದಾರೆ. ಶಿಬಿರ ಕಚೇರಿಯಲ್ಲಿ ಅಧ್ಯಕ್ಷ br Naidu ಅವರನ್ನು ಭೇಟಿ ಮಾಡಿ ದೇಣಿಗೆ ಡಿಡಿಯನ್ನ ನೀಡಿದ್ದಾರೆ.
పడుకున్నాడు.
ಫೌಂಡೇಶನ್ CSR ಅಡಿಯಲ್ಲಿ ಟಿಟಿಡಿಗೆ ದೇಣಿಗೆಯನ್ನ ಪ್ರತಿನಿಧಿಗಳು ನೀಡಿದ್ದಾರೆ.
మన ఫోటో ఓకేనా?
పడుకున్నాడు.
మన ఫోటో మన ఫోన్ కూడా. ఓకేనా?
పడుకున్నాడు.
మన ఫోటో మన ఫోన్ కూడా.
ಟಿಟಿಡಿ sv Pranadana ಟ್ರಸ್ಟ್ಗೆ 75 ಲಕ್ಷ ದೇಣಿಗೆಯನ್ನು ನೀಡಲಾಗಿದೆ. ಹೈದರಾಬಾದ್ನ ado ಫೌಂಡೇಶನ್ ಪ್ರತಿನಿಧಿಗಳಿಂದ ಈ ಒಂದು ದೇಣಿಗೆಯನ್ನು
పడుకున్నాడు.
మన ఫోటో మన ఫోన్ కూడా.
ನೀಡುವಂಥ ಕೆಲಸ ಆಗಿದೆ. ಟಿಟಿಡಿ ಅಧ್ಯಕ್ಷರಾದ br Naidu ಅವರಿಗೆ ಡಿಡಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಫೌಂಡೇಶನ್ CSR ಅಡಿಯಲ್ಲಿ ಟಿಟಿಡಿಗೆ ದೇಣಿಗೆಯನ್ನು ನೀಡಿದ್ದಾರೆ.
పడుకున్నాడు.
మన ఫోటో మన ఫోన్ కూడా. ఓకేనా?
పడుకున్నాడు.
మన ఫోటో మన ఫోన్ కూడా.